ಏನು ಸ್ವಲ್ಪ ಚೇಂಜ್ ಕಾಣಕತ್ತೈತಿ. ಏನು ಸ್ವಲ್ಪ ಚೇಂಜ್ ಕಾಣಕತ್ತೈತಿ.
ಇಲ್ಲಿ ಹಾಸ್ಪಿಟ್ಲಲ್ಲಿ ಎರಡು ಮಗು ಒಂದೇ ಸಲ ಡೆಲಿವರಿ ಆಯಿತು, ಸಿಸರಿಂಗ್ ಆಯ್ತು ಸರ. 5 ನಿಮಿಷ ಮುಂಚೆ ನಮ್ಗೆ ಮಗು ಕರೆದ್ಬಿಟ್ಟು ಗಂಡು ಮಗು ಅಂತ ಹೇಳಿ ಕೊಟ್ಟಾರ. ಕೊಟ್ಟ ಮೇಲೆ 10-15 ನಿಮಿಷ ಆದಮೇಲೆ ಐಸಿಗೆ ಹೋದ್ಮೇಲೆ ನಮಗೆ ನಿಮ್ಮದು ಗಂಡು ಮಗು ಅಲ್ಲ, ಹೆಣ್ಣು ಮಗು ಅಂತ ಇವಾಗ ಹೇಳ್ತಾ ಇದ್ದಾರೆ ಸರ. ಇವಾಗ ಹೆಣ್ಮಗು ನಮ್ಮದಲ್ಲ, ಗಂಡು ಮಗು ಇಷ್ಟು ದಿನ ಆಯಿತು ಕೊಟ್ಬಿಟ್ಟು ನೀವು ಇವಾಗ ಈ ಥರ ಹೇಳ್ತಾ ಇದ್ದೀರಲ್ಲ ಅಂತ ಕೇಳಿದ್ದಕ್ಕೆ, ಇಲ್ಲ, ನಿಮ್ಮದು ನಾವು ಕನ್ಫ್ಯೂಸ್ ಮಾಡ್ಕೊಂಡು ಅವ್ರನ್ನ ಕರೆದಿದ್ದೀವಿ, ನೀವು ಬಂದಿದ್ದೀರಿ ಅಂತ ಹೇಳ್ತಾ ಇದ್ದಾರೆ ಸರ. ಅದಕ್ಕೆ ನಾವು DNA test ಮಾಡಿಸಿ ನಮ್ದು ಯಾವ ಮಗು ಇದೆ ಆ ಮಗು ಕೊಡಿ ಅಂತ ನಾವು ಕೇಳ್ತಾ ಇದ್ವಿ. ಅದಕ್ಕೆ ಅವ್ರು ಏನು ರೆಸ್ಪಾನ್ಸ್ ಮಾಡ್ತಾಯಿಲ್ಲ. ನಾಗರಾಜ್ ಸರ್ ಊಟಕ್ಕೆ ಹೋಗಿದ್ದಾರೆ. ನಾವು ಪೊಲೀಸರಿಗಾದರೂ ಕರೆದ್ವಿ, ಅವರು ಏನು ರೆಸ್ಪಾನ್ಸ್ ಮಾಡಿಲ್ಲ. ಡೀಟೇಲ್ಸ್ ಬರ್ಕೊಂಡು ಹೋಗಿದ್ದಾರೆ. ಬೆಳಗ್ಗಿಂದ ಕಾಯ್ತಾ ಇದ್ವಿ, ಏನು ಯಾವುದು ಇಲ್ಲಿ ನಮಗೆ ಕ್ಲಿಯರ್ ಮಾಹಿತಿ ಸಿಗ್ತಾಯಿಲ್ಲ ಸರ್. ಅದಕ್ಕೋಸ್ಕರ ನಮ್ಮೂರು ಮುದುಗಲ್ಲು, ನಮ್ಮ ಮನೆಯವ್ರ ಊರು ಬಂದು ಇಲ್ಲಿ ಗಾಂಧಿನಗರ. ಬಂದು ಕ್ಯಾಸಿ ನಾವು ಇಲ್ಲಿ ಗಾಂಧಿನಗರ ನೇರ ಅಂದ್ಬಿಟ್ಟು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಬಂದಿದ್ವಿ. ಬಂದ್ಬಿಟ್ಟು ಮಾಡ್ಕೊಂಡಿದ್ವಿ. ನಮ್ಮ ಹೆಸರು ಹುಲ್ಲಪ್ಪ ಅಂತ. ಈ ಥರ ಸಮಸ್ಯೆ ಆಗಿದೆ ಸರ್.
ರೇವತಿ ಅಂತ ಕರೆದ್ರಿ.
ಜೋರು ಹೇಳಮ್ಮ.
ನಮಗೆ ರೇವತಿ ಅಂತ ಕರೆದಾಗ ನಾವೇನೈತೆ ಮಗು ಕಡೆ ಅಂತ ಎತ್ಕೊಂಡಿವ್ರಿ. ಎತ್ಕೊಂಡು ಹೋಗಿ ಕೊಟ್ರಿ. ಆಮೇಲೆ ಸಿಸ್ಟ್ರ್ ಅಲ್ಲಿ ಹಾಕಿದ್ರು. ಹಾಕಿ ಒಳಗಡೆ ಹೋಗಿ ಎಲ್ಲ ಇದು ಮಾಡಿದ ಮೇಲೆ ಹಿಂದುಗಡೆ ನಿಮ್ಮ ಮಗು ಅಲ್ಲ, ಇದು ಗಂಡು ಮಗು, ನಿಮ್ಮದಲ್ಲ, ಹೆಣ್ಣು ಮಗು ಅನ್ನಕತ್ತಾರೆ. ನಾವೇನೈತೆ ನಾವು ಅದ ಮಗು ಎತ್ಕೊಂಡಿದ್ದ ನಾವು ಅಂತೀವಿ. ಅವರು ನಮ್ಮ ಬಗ್ಲಲ್ಲಿ ಇದ್ದಾರೆ. ಅವರು ಅಂದ್ರೆ ಅವ್ರು ಎದ್ದು ಹೋಗೋದಲ್ರಿ.
ಹ್ಞೂ.
ಹಾಂ, ನಮ್ಮ ಹೆಸ್ರು ಕೂಗಿದಾಗ ನಾವು ಹೋಗ್ಬೇಕಾಗತ್ತೆ. ಬದ್ಲರ ಹೆಸ್ರು ಕರೆದಾಗ ನಾವು ಹೋಗೋಕ್ಕಾಗತ್ತೆ ರೀ?
ಹೌದಾ?
ನಾವು ರೇವತಿರ್ ಅಂದಾಗ ನಾವು ಎದ್ದೋಗಿವ್ರಿ. ನಾವು ಎದ್ದೋಗಿ ಎತ್ಕೊಂಡಿವ್ರಿ. ನಮ್ಮ ಆಶಾ ವರ್ಕರ್ ಕೂಡ ಅದಾಳ್ರಿ.
ನೀವು ನೋಡಿದಾಗ ಗಂಡು ಮಗ ಇತ್ತು?
ಗಂಡು ಮಗ ಕಣ್ಣು ಮುಟ್ಟ ನೋಡೀನಿ ರೀ, ಅವ್ರ ಅಪ್ಪ ನೋಡ್ಯಾನ, ಆಶಾ ವರ್ಕರ್ ನೋಡಿರಿ. ನಾವು ಅವ್ರ ಬಗ್ಲಲ್ಲಿ ಅದಾರ. ಅವರೇ ನಮಗೇನಂದ್ರು, ನಿಮ್ಗೆ ಗಂಡು ಮಗು ಅಂತ ಅಂದು ಕಳಿಸ್ಯಾರ ಅವ್ರು.
ಆಶಾ ವರ್ಕರ್?
ಹಾಂ, ಆಶಾ ವರ್ಕರ್ ಅವ್ರು ಈಗ ಆದಾರ. ಈಗ ನಮ್ಮದಂತ ತಗೊಂಡಾರ.
ಡಾಕ್ಟ್ರ್?
ಅವ್ರ ತಾಯಿ. ಅಮ್ಮ ಕೂಡ ಏನಂದ್ಲು, ನಿಮ್ದು ಗಂಡು ಮಗು, ನಮ್ಮ ಹೆಣ್ಣು ಮಗು ಐತಿ. ಅಲ್ಲಿ ಇದ್ದವ್ರು ಕೂಡ ಏನಂದ್ಲು, ನೀನೇ ಫಸ್ಟ್ ಗಂಡು ಮಗುನ ತಂದಿದ್ದಿ, ಅವ್ರ ಹಿಂದಗಡೆ ಹೆಣ್ಣು ಮಗುನ ತಂದಾರ ಅಂದ್ರು. ನಾ ಫಸ್ಟ್ ಹಾಕಿದ ಮೇಲೆ ನಮ್ಮ ಜೊತೆಗೆ ಹೆಣ್ಣು ಮಗುನ ತಂದು ಹಾಕ್ಯಾರ. ನಾನು ಹಾಕೋದು ಗಂಡು ಮಗುನ ಹಾಕೀನಿ. ನಮ್ಮ ಕೈಯಾಗ ಕೊಟ್ಟು ಇದಿಟ್ಟು ಇದೆಲ್ಲ ಮಾಡಿದ ಮೇಲೆ ನಮ್ಗೆ ಹಿಂದಗಡೆ ತಾಸಿನ ಮ್ಯಾಗ ನಿಮ್ಮದು ಹೆಣ್ಣು ಮಗು ಅಂದ್ರೆ ನಾವು ಒಪ್ಪಿಲ್ಲ.
ಹ್ಞೂ, ಯಾವ ಊರಮ್ಮ ನಿಮ್ಮದು?
ನಮ್ಮದು ಗಾಂಧಿನಗರ.
ಏನು ಹೆಸರೇನಮ್ಮ?
ಹೆಸರು, ನಮ್ಮ ಹೆಸರು ನೀಲಮ್ಮ ರೀ.
ಸರಿ.